Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ how to choose face wash. So ತುಂಬ ಜನಕ್ಕೆ ಫೇಸ್ ವಾಶ್ ಏನು ಯೂಸ್ ಮಾಡಬೇಕು ಅನ್ನೋದು ತುಂಬಾ ಕನ್ಫ್ಯೂಷನ್ ಇರುತ್ತೆ. ಲೈಕ್ ಒಂದು ಸರಿ ಯೂಸ್ ಮಾಡಿ ಬಿಟ್ಟಿರ್ತಾರೆ, ಆಮೇಲೆ ಆ ಫೇಸ್ ವಾಶನ್ನು ಯೂಸ್ ಮಾಡೋಕ್ಕೆ ಮನಸ್ಸಾಗಲ್ಲ. ಯಾಕಂದರೆ ಅದರಿಂದ Pimples ಆಗೋ ಚಾನ್ಸಸ್ ಇರುತ್ತೆ, Skin Dry ಆಗಿಬಿಡುತ್ತೆ, ಸ್ಕಿನ್ ಸ್ಕಿನ್ ಬ್ರೇಕ್ಔಟ್ಸ್ ಆಗಿಬಿಡುತ್ತೆ. ಸೊ ಇವೆಲ್ಲ ಕಾರಣಗಳಿಂದ ಒಂದು ಫೇಸ್ ವಾಶನ್ನು ಪರ್ಟಿಕ್ಯುಲರ್ ಆಗಿ ಒಂದು ಫೇಸ್ ವಾಶನ್ನು ಸೆಲೆಕ್ಟ್ ಮಾಡೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ನಾನು ಕೆಲವೊಂದು ಟಿಪ್ಸ್ನ ನಿಮಗೆ ಇಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಸೊ that ಯಾವ ಟೈಪ್ ಫೇಸ್ ವಾಶ್ ನಮ್ಮ ಸ್ಕಿನ್ಗೆ ಸೂಟೇಬಲ್ ಆಗುತ್ತೆ, ಅದು ಕೂಡ ನಂತರ ಡ್ರೈ ಸ್ಕಿನ್ ಇದ್ದು Pimples ಆಗುವಂಥ ಪ್ರಾಬ್ಲಮ್ ಇದ್ದು ಸಣ್ಣ ಪುಟ್ಟ ವಿಷಯಕ್ಕೂ Pimples ಆಗಿಬಿಡುತ್ತೆ, ಒಂಚೂರು ಕೂಡ ಬೇರೆ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಾಗದೇ ಇರುವಂಥ ಸ್ಕಿನ್ ಇದ್ದರೆ ಸೊ ಅಂಥವ್ರಿಗೆ ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಸೊ ಇನ್ನೂ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ನಾನು ಹೇಳಿರುವ ಹಾಗೆ ಸ್ಕಿನ್ ಟೈಪಲ್ಲಿ ತುಂಬ ವೆರೈಟೀಸ್ ಇರುತ್ತೆ. ಲೈಕ್ ಆಯಿಲಿ ಸ್ಕಿನ್ ಇರುತ್ತೆ, ಡ್ರೈ ಸ್ಕಿನ್ ಇರುತ್ತೆ, ಕಾಂಬಿನೇಷನ್ ಸ್ಕಿನ್ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಟೈಪ್ ಆಫ್ ಸ್ಕಿನ್ ಇರುತ್ತೆ, ಆಯಿತಾ? ಸೊ ಲೈಕ್ ಆಯಿಲಿ ಸ್ಕಿನ್ ಇದ್ದವರೇ ಬೇರೆ ಟೈಪ್ ಆಫ್ ಫೇಸ್ ವಾಶನ್ನು ಯೂಸ್ ಮಾಡಬೇಕಾಗತ್ತೆ, ಆ್ಯಂಡ್ ಡ್ರೈ ಸ್ಕಿನ್ ಇದ್ದವರು ಇನ್ನೊಂದು ಟೈಪ್ ಆಫ್ ಫೇಸ್ ವಾಶನ್ನು ಯೂಸ್ ಮಾಡಬೇಕಾಗತ್ತೆ, ಕಾಂಬಿನೇಷನ್ ಸ್ಕಿನ್ ಇದ್ದವರು ಇನ್ನೊಂದು ಟೈಪ್ ಆಫ್ ಫೇಸ್ ವಾಶನ್ನು ಯೂಸ್ ಮಾಡಬೇಕಾಗುತ್ತೆ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಟೈಪ್ ಆಫ್ ಸ್ಕಿನ್ ಇರುತ್ತೆ. ಬಟ್ ಇಲ್ಲಿ ಎಲ್ಲ ಸ್ಕಿನ್ ಅವ್ರಿಗೂ ಸೂಟ್ ಆಗುವಂಥ ಒಂದು ಟಿಪ್ಪನ್ನು ನಾನಿಲ್ಲಿ ಹೇಳ್ತೀನಿ. ಮೇನ್ ಥಿಂಗ್ ಏನು ಅಂತಂದರೆ, ಇಲ್ಲಿ ಯಾವುದೇ ರೀತಿಯ ಬ್ರ್ಯಾಂಡನ್ನು ಕಡಿಮೆ ಮಾಡ್ತಾ ಇಲ್ಲ, ಜಸ್ಟ್ ಫಾರ್ ರೆಫರೆನ್ಸ್ಗೆ ನಾನು ಈ ಕೆಲವೊಂದು ಫೇಸ್ ವಾಶ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಫೇಸ್ ವಾಶಲ್ಲಿ ಹಾರ್ಡ್ನೆಸ್ ಇರಬಾರ್ದು, ಯಾವಾಗಲೂ ಆ ಫೇಸ್ ವಾಶ್ ಲಿಕ್ವಿಡ್ ಆಗಿರಬೇಕು. ಆ್ಯಂಡ್ ಆಲ್ಸೋ ನಮ್ಮ ಸ್ಕಿನ್ಗೆ ಡ್ರೈನೆಸ್ ಕೊಡುವಂಥ ಫೇಸ್ ವಾಶ್ಗಳಿರ್ಬಾರ್ದು. ಲೈಕ್ ಕೆಲವೊಂದು ಫೇಸ್ ವಾಶ್ ಹೇಗಿರುತ್ತೆ ಅಂತಂದರೆ, ಸ್ಕಿನ್ ಅಪ್ಲೈ ಮಾಡಿದ ತಕ್ಷಣ ಸ್ಕಿನ್ ಎಲ್ಲ ಡ್ರೈ ಆಗಿಬಿಡುತ್ತೆ. ಲೈಕ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋಣ ಅಪ್ಲೈ ಮಾಡೋಣ ಅನಿಸ್ಬಿಡ್ತಿರುತ್ತೆ. ಸೊ ಆ ಥರ ಫೇಸ್ ವಾಶ್ಗಳನ್ನ ಚೂಸ್ ಮಾಡಬೇಡಿ. ಯಾವಾಗಲೂ ಸ್ಕಿನ್ನಲ್ಲಿ ನಯಸಿನಿಮೈಡ್ ಇರುವಂತಹ ಫೇಸ್ ವಾಶ್ಗಳನ್ನ ಚೂಸ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾನು ಕೆಲವೊಂದು ಫೇಸ್ ವಾಶ್ಗಳನ್ನ ಎಕ್ಸಾಂಪಲಾಗಿ ತೊಗೋತೀನಿ. ಸೊ ಇದು ಬಂದುಬಿಟ್ಟು ಲ್ಯಾಕ್ಮೆ ಅಬ್ಸಲ್ಯೂಟ್ ಫೇಸ್ ವಾಶ್. ಈ ಫೇಸ್ ವಾಶ್ ಏನು ಅಂತಂದರೆ ಜಾಸ್ತಿ ಸೋಪ್ ಕಂಟೆಂಟ್ ಇರುವಂಥ ಫೇಸ್ ವಾಶ್ ಆಗಿರುತ್ತೆ. ಸೊ ಇದನ್ನು ಕೂಡ ನಾನು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಸೊ ಈ ಥರ ನೊರೆ ಬಂದ್ಬಿಡುತ್ತೆ ಬೇಗನೆ. ಸಿ, ಸೋಪ್ ಕಂಟೆಂಟ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇದು ಆ್ಯಕ್ಚುಲಿ ಡೀಪ್ ಕ್ಲೆನ್ಸ್ ಮಾಡುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಏನು ಅಂತಂದರೆ ಇದು ತುಂಬ ಅಂದರೆ ತುಂಬಾ ಸ್ಕಿನ್ನನ್ನು ಡ್ರೈ ಔಟ್ ಮಾಡಿಬಿಡುತ್ತೆ. ನೋಡ್ತಿರ್ಬೋದು, ನಾನಿನ್ನೂ ಒಂಚೂರು ವಾಟರೇ ಅಪ್ಲೈ ಮಾಡಿಲ್ಲ, ಬಟ್ ಸ್ಟಿಲ್ ಇದು ಎಷ್ಟೊಂದು ಸೋಪ್ ಕಂಟೆಂಟ್ ಇದೆ ಅಂತ.
ನೋಡ್ತಿರ್ಬೋದು, ನೀಟಾಗಿ ಫೇಸ್ ವಾಶ್ ಒರೆಸ್ಕೊಂಡಿದ್ದೆ, ಬಟ್ ಸ್ಟಿಲ್ ಇಲ್ಲೆಲ್ಲ ಸೋಪ್ ಕಂಟೆಂಟ್ ಇದೆ. ಸೊ ಯಾವುದೇ ಒಂದು ಫೇಸ್ ವಾಶು ತುಂಬ ಹೊತ್ತು ಫೇಸ್ ಮೇಲೆ ಇರಬಾರ್ದು. ಗೈಸ್, ಇದು ಕ್ಲೆನ್ಸ್ ಅಂತೂ ಮಾಡುತ್ತೆ. ಸೊ ನೀವು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ, ನೋಡ್ತಿರ್ಬೋದು. ಬಟ್ ಸ್ಕಿನ್ನನ್ನು ತುಂಬ ರಫ್ ಮಾಡಿಬಿಡುತ್ತೆ, ತುಂಬ ಡ್ರೈ ಮಾಡಿಬಿಡುತ್ತೆ. Because ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡಿಬಿಟ್ಟು ಆಮೇಲೆ ಇದು ಬಿಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಹೇಳ್ತಿದ್ದೀನಿ. ಏನು ಅಂತಂದರೆ ನಮ್ಮಂಥ ಸೆನ್ಸಿಟಿವ್ ಸ್ಕಿನ್ ಟೈಪ್ ಅವರು ಯೂಸ್ ಮಾಡೋಕ್ಕಾಗಲ್ಲ, because ಇದು ತುಂಬ ಸೋಪ್ ಕಂಟೆಂಟ್ ಇರುತ್ತೆ. ಸೊ ಹಾಗಾಗಿ ಈ ಥರ ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ ಲೈಕ್ ಡ್ರೈ ಸ್ಕಿನ್ ಇದ್ದವರು, ಸೆನ್ಸಿಟಿವ್ ಸ್ಕಿನ್ ಇದ್ದವರು ಇದನ್ನು ಯೂಸ್ ಮಾಡಿಬಿಟ್ರೆ ಸ್ಕಿನ್ ಇನ್ನೂ ಡ್ರೈ ಔಟ್ ಆಗಿಬಿಡುತ್ತೆ. ಸ್ಕಿನ್ ಇನ್ನೂ ಡ್ರೈ ಆಗಿಬಿಟ್ಟು Pimples ಆಗೋ ಚಾನ್ಸಸ್ ಇರುತ್ತೆ. Skin Dry ಆದಾಗ ಬ್ರೇಕ್ಔಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆ್ಯಂಡ್ ಇದಕ್ಕೆ ಮಾರ್ಕ್ಸ್ ಕೊಡಬೇಕು ಅಂತಂದರೆ ನಾನಂತೂ ಫೋರ್ ಔಟ್ ಆಫ್ ಟೆನ್ ಕೊಡ್ತೀನಿ. ಆ್ಯಕ್ಚುಲಿ ಫೋರ್ ಕೂಡ ಏನಕ್ಕೆ ಕೊಡ್ತಿದ್ದೀನಿ ಅಂತಂದರೆ ಇದು ಆಯ್ಲಿ ಸ್ಕಿನ್ ಅವ್ರಿಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಲೈಕ್ ತುಂಬ ಆಯ್ಲಿ ಆಯ್ಲಿ ಸ್ಕಿನ್ ಇರುತ್ತಲ್ವ, ಸೊ ಅಂಥವ್ರಿಗೆ ಆಯಿಲ್ ಚೆನ್ನಾಗಿ ರಿಮೂವ್ ಮಾಡುತ್ತೆ. ಬಟ್ ನಮ್ಮಂಥ ಕಾಂಬಿನೇಷನ್ ಸ್ಕಿನ್ ಇರೋರು, ಡ್ರೈ ಸ್ಕಿನ್ ಇರೋರು, ಇವ್ರಿಗೆಲ್ಲರಿಗೂ ಕೂಡ ಇದು ತುಂಬ ಸ್ಕಿನ್ನನ್ನು ಡ್ರೈ ಮಾಡಿಬಿಡುತ್ತೆ. ಸೊ ಇದಕ್ಕೆ ನಾನು ಫೋರ್ ಕೊಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು gel face wash. So comparatively ನಾನು ಲ್ಯಾಕ್ಮೆ ಹೇಳಿದ್ನಲ್ವ, ಸೊ ಅದು ಕಂಪೇರ್ ಮಾಡಿದರೆ ಜಾಸ್ತಿ ಲೈಕ್ ಸೋಪ್ ಕಂಟೆಂಟ್ ಇಲ್ಲದೆ ಇರೋದು ಚೂಸ್ ಮಾಡ್ಬೋದು ಅಂತಂದರೆ ನಾವು ಈ ಥರ ಜೆಲ್ ಫಾರ್ಮಲ್ಲಿರುವಂಥ ಫೇಸ್ ವಾಶನ್ನು ಚೂಸ್ ಮಾಡ್ಕೋಬೋದು. ಸೊ ಇದು ಬಂದ್ಬಿಟ್ಟು ಈ ಥರ ಜೆಲ್ ಫಾರ್ಮಲ್ಲಿದೆ. ಸಿ ಸೊ ನೀವು ಈಗ ನೋಡ್ತಿರ್ಬೋದು, ಲ್ಯಾಕ್ಮೆ ಫೇಸ್ ವಾಶ್ ನಾನು ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡಿ ತೋರಿಸ್ದೆ. ಸೊ ಅದು ನನಗೆ ರಬ್ ಮಾಡುವಾಗಲೆಲ್ಲ ಎಷ್ಟೊಂದು ಸೋಪ್ ಕಂಟೆಂಟ್ ಕಾಣಿಸ್ತು ಅಂತ ಅದನ್ನು ವಾಟರ್ ಆ್ಯಡ್ ಮಾಡಿದೆ ನಾನು ರಬ್ ಮಾಡಿದ್ದೆ. ಆ್ಯಂಡ್ ಇದು ಕೂಡ ನಾನು ವಾಟರ್ ಆ್ಯಡ್ ಮಾಡ್ದೇ ಫೇಸ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ. ಬಟ್ ಅದು ಕಂಪೇರ್ ಮಾಡಿದ್ರೆ ಇದು ಒಂಚೂರು ಸೋಪ್ ಕಡಿಮೆ ಬರ್ತದೆ. ನೀವು ನೋಡ್ತಿರ್ಬೋದು ನೋಡಿ, ಅಂದರೆ ಸೋಪ್ ನೊರೆ what ever we call, ಚೂರು ಇದು ಆ ಸೋಪ್ ಅನ್ನೋದು ಕಡಿಮೆ ಬರ್ತಾ ಇದೆ. To be frank, Dot and Key face wash smell ತುಂಬ ಚೆನ್ನಾಗಿದೆ. ಸೊ ಇದು ಕಂಪ್ಯಾರಿಟಿವ್ಲಿ ಬೆಸ್ಟ್ ಅಂತಲೂ ಹೇಳ್ಬೋದು, because ಇದರಲ್ಲಿ ಸೋಪ್ ಕಂಟೆಂಟ್ ಅಷ್ಟಿಲ್ಲ. ಸೊ ನಿಮ್ಗೆ ಇಲ್ಲಿ ವ್ಯತ್ಯಾಸ ಗೊತ್ತಾಗ್ತಿದೆ ಅಲ್ವಾ, ಫಸ್ಟ್ ಇದು ಎಷ್ಟೊಂದು ಸೋಪ್ ಬರ್ತಾ ಇತ್ತು, ಇದೆಂದು ಇದು ಸ್ವಲ್ಪ ಕಡಿಮೆ ಬರ್ತಾ ಇದೆ ಅಂತ. ಆ್ಯಕ್ಚುಲಿ ಕಂಪ್ಯಾರಿಟಿವ್ಲಿ ಹೇಳಿದ್ನಲ್ವ, ಸೋಪ್ ಕಂಟೆಂಟ್ ಜಾಸ್ತಿ ಇದ್ದರೆ ನಮ್ಮ ಸ್ಕಿನ್ ಜಾಸ್ತಿ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದರಲ್ಲಿ ವಿಟಮಿನ್ ಇ ಕೂಡ ಇರೋದ್ರಿಂದ ಆ್ಯಂಡ್ ವಿಟಮಿನ್ ಸಿ ಕೂಡ ಇರೋದ್ರಿಂದ ಇದು ಇದು ಕೂಡ ವಿಟಮಿನ್ ಸಿ ಇದ್ದರೆ Skin Dry ಔಟ್ ಆಗುತ್ತೆ ಖಂಡಿತ. ಬಟ್ ಇದರಲ್ಲಿ ವಿಟಮಿನ್ ಇ ಕೂಡ ಇರೋದ್ರಿಂದ ಸ್ಕಿನ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಬ್ಯಾಲೆನ್ಸ್ಡ್ ಆಗೇ ಇದೆ ಅಂತ ಹೇಳ್ಬೋದು. ಇದಕ್ಕೆ ನಾನು ರೇಟಿಂಗ್ ಕೊಡಬೇಕು ಅಂತಂದರೆ ಸೆವೆನ್ ಔಟ್ ಆಫ್ ಟೆನ್ ಕೊಡ್ತೀನಿ. ನೆಕ್ಸ್ಟ್ ಫೇಸ್ ವಾಶ್ ನೋಡೋಣ. ಫೇವ್ರೆಟ್ ಫೇಸ್ ವಾಶ್ ಬಂದುಬಿಟ್ಟು ಫಾಕ್ಸ್ಟೆಲ್. ಇದರಲ್ಲಿ ನಯಾಸಿನಮೈಡ್ ಇರುತ್ತೆ ಆ್ಯಂಡ್ ಚಮೊಮೈಲ್ ಎಕ್ಸ್ಟ್ರಾಕ್ಟ್ ಕೂಡ ಇರುತ್ತೆ. ಇದು ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಸೂಟ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದು ಯಾವುದೇ ರೀತಿಯ ಪ್ರಮೋಷನ್ ಅಲ್ಲ. This is my favourite face wash. And ಇದು ಬಂದುಬಿಟ್ಟು ಯಾವ ಕನ್ಸಿಸ್ಟೆನ್ಸಿಯಲ್ಲಿದೆ ಅಂತ ತೋರಿಸ್ತೀನಿ ಬನ್ನಿ. ಸಿ, ಇದು ವಾಟರ್ ಕಂಟೆಂಟಲ್ಲಿದೆ. ಹಾಗಾಗಿ ಹ್ಯಾಂಡ್ ಮೇಲೆ ಪೋರ್ ಮಾಡುವಾಗ ನಿಮಗೆ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ, ಆಯಿತಾ? ಸೊ ಯಾವ ಫೇಸ್ ವಾಶ್ ಯಾವ ರೀತಿಯಾಗಿದೆ ಅಂತ. ಆ್ಯಂಡ್ ಈಗಲೂ ಕೂಡ ನಾನು ವಾಟರ್ ಅಪ್ಲೈ ಮಾಡ್ತಾ ಇಲ್ಲ, ತುಂಬ ಕಡಿಮೆನೇ ನೊರೆ ಬರ್ತಾ ಇದೆ. You can just see this. ತುಂಬ ಅಂದರೆ ತುಂಬ ಕಡಿಮೆ ನೊರೆ ಬರ್ತಾ ಇದೆ. ಆ್ಯಂಡ್ ನಾನು ಪ್ರೆಸ್ ಮಾಡಿ ಉಜ್ತಾ ಇದ್ದೀನಿ, ನೀವು ನೋಡ್ಬೋದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅಷ್ಟು ನೊರೆನೇ ಬರ್ತಾ ಇಲ್ಲ. ಕಂಪ್ಯಾರಿಟಿವ್ಲಿ ಟೂ ಫೇಸ್ ವಾಶಸ್ ಇದು ಜಸ್ಟ್ ಫೈವ್ ಪರ್ಸೆಂಟ್, ಹಂಡ್ರೆಡಲ್ಲಿ ಫೈವ್ ಪರ್ಸೆಂಟ್ ನೊರೆ ಬರ್ತಾ ಇದೆ ಅಷ್ಟೇ. ನೀವು ನೋಡ್ತೀವಿ ಒಂಚೂರಾದರೂ ನೊರೆ ಥರ ಏನಾದರೂ ಬಂದಿದೆಯಾ? See this, this is so amazing face wash. ಇದೆಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಸೂಟ್ ಆಗುತ್ತೆ. Face wash is done. ನೀವು ಇದು ನೋಡ್ಬೋದು ರಿಸಲ್ಟು ಎಷ್ಟು ಚೆನ್ನಾಗಿ ಸ್ಕಿನ್ ಮೇಲೆ ಕ್ಲೀನ್ ಮಾಡಿದೆ ಅಂತ. ಆ್ಯಂಡ್ ಆಲ್ಸೋ ಏನು ಅಂತಂದರೆ, ನಾನು ತೋರಿಸಿರೋ ಎಲ್ಲ ಫೇಸ್ ವಾಶ್ಗಳು ಕೂಡ ಸ್ಕಿನ್ ಡರ್ಟನ್ನು ಕ್ಲೀನ್ ಮಾಡುತ್ತೆ. ಬಟ್ ಏನು ಅಂತಂದರೆ, ನಿಮ್ಮ ಸ್ಕಿನ್ ಅಂದರೆ ನಿಮಗೆ ನ್ಯಾಚುರಲ್ ಆಗಿ ಇರುವಂತಹ ಆಯಿಲ್ ಏನಿದೆಯಲ್ಲ ನಿಮ್ಮ ಫೇಸ್ ಮೇಲೆ, ಅದು ಎಲ್ಲ ಕೂಡ ಕ್ಲೀನ್ ಆಗಬಾರ್ದು ಗೈಸ್. ಹಂಡ್ರೆಡ್ ಪರ್ಸೆಂಟ್ ಅದು ಕ್ಲೀನ್ ಆಗಬಾರ್ದು. ಸೊ ತೋರಿಸಿರುವಂಥ ಈ ಫೇಸ್ ವಾಶ್ ಅಂತೂ ಅಬ್ಸಲ್ಯೂಟ್ಲಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಇದಕ್ಕೆ ನಾನು ರೇಟಿಂಗ್ ಕೊಡಬೇಕು ಅಂತಂದರೆ ಟೆನ್ ಔಟ್ ಆಫ್ ಟೆನ್ ಕೊಡ್ತೀನಿ, because this is my favourite face wash. And ಇದಕ್ಕಿಂತ ಮುಂಚೆ ತೋರಿಸಿರುವಂಥ ಫೇಸ್ ವಾಶ್ಗಳ ಯಾವುದು ಕೂಡ ಕಡಿಮೆ ಅಂತ ನಾನು ಹೇಳ್ತಾ ಇಲ್ಲ, but it won't work on my skin comparatively, because ನಾನು ಆಲ್ರೆಡಿ ಟ್ರೈ ಮಾಡಿ ನೋಡಿದ್ದೀನಿ. Foxtale face wash almost use ಮಾಡಿದ್ದೀನಿ, ನಾನು ನಿಮ್ಗೆ ತೋರಿಸ್ತೀನಿ. This is the best ಅಂತ ಹೇಳ್ಬೋದು. ಸ್ಕಿನ್ ಮೇಲಿರುವ ಡರ್ಟ್ ಇದೆಲ್ಲನೂ ಕ್ಲಿಯರ್ ಮಾಡುತ್ತೆ, ಬಟ್ ನಮ್ಮ ಸ್ಕಿನ್ನಲ್ಲಿರುವಂತಹ ಮಾಯ್ಶ್ಚರ್ ಏನಿದೆ ಅಲ್ವಾ, ಅದನ್ನು ಲಾಕ್ ಮಾಡುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಕ್ಲೀನಾಗಿ ವಾಶ್ ಮಾಡಲ್ಲ, ಲೈಕ್ ಸೋಪ್ ಕಂಟೆಂಟ್ ಇರುವ ವಾಶ್ ಮಾಡ್ತಾ ಇಲ್ಲ. ಸೊ ಆ ಥರ ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮಾಯ್ಶ್ಚರ್ನ ಕ್ಲೀನ್ ಮಾಡಲ್ಲ. ಸೊ ಹಾಗಾಗಿ ನಮ್ಮ ಸ್ಕಿನ್ ಬ್ರೇಕ್ಔಟ್ಸ್ ಆಗಲ್ಲ ಗೈಸ್. ಸ್ಕಿನ್ ಹಾಗೆ ಹೆಲ್ದಿಯಾಗಿರುತ್ತೆ. ನೀವು ನೋಡ್ತಿರ್ಬೋದು, ನಾನು ಯಾವುದೇ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಲ್ಲ. My skin looks absolutely stunning, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಈಗ ನಿಮ್ಗೊಂದು ಸ್ಮಾಲ್ ಐಡಿಯಾ ಬಂದಿರುತ್ತಲ್ಲ ಯಾವ ರೀತಿ ಫೇಸ್ ವಾಶ್ಗಳನ್ನು ಚೂಸ್ ಮಾಡ್ಕೋಬೇಕು ಅಂತ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. So choose wisely and soap content ಇರೋದನ್ನು ಆಲ್ಮೋಸ್ಟ್ ಅವಾಯ್ಡ್ ಮಾಡಿ. This is my suggestion. So ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆ್ಯಂಡ್ ವಿಡಿಯೋ ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಪ್ಪದೇ ಹೇಳಿ. ಆ್ಯಂಡ್ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ತಪ್ಪದೇ ನೀವು ಕ್ವಶನ್ ಮಾಡ್ಬೋದು. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Until then, bye.